Hi friends, Masth Magaa dot ಕಾಮ್ಗೆ ಸ್ವಾಗತ. ನಾನು Amar Prasad. ಭಾರತ ಬದಲಾಗ್ತಾ ಇದೆಯಾ ಅಥವಾ ಜಗತ್ತೇ ನಮ್ಮನ್ನು ನೋಡೋ ರೀತಿ ಚೇಂಜ್ ಆಗ್ತಾ ಇದೆಯಾ? ಎರಡಕ್ಕೂ ಲಿಂಕ್ ಇದೆಯಾ? ಈ ಪ್ರಶ್ನೆಯನ್ನು ಕಳೆದ ಎರಡು ದಶಕಗಳಿಂದ ಭಾರತೀಯರು ಕೇಳಿಕೊಂಡೇ ಬರ್ತಿದ್ದಾರೆ. ಯಾಕಂದರೆ ಒಂದು ಕಾಲದಲ್ಲಿ ಭಾರತ ಅಂದರೆ ಬಹುದೂರ ನಿಲ್ತಾ, ಭಾರತವನ್ನು ಗುಲಾಮರಂತೆ ನೋಡ್ತಾ ಇದ್ದ, ಭಾರತ ಅಂದರೆ ತಮ್ಮ ಕಂಟ್ರೋಲ್ನಲ್ಲಿ ಇರಬೇಕು ಅಂತ ಬಯಸ್ತಾ ಇದ್ದ, ತಮ್ಮ ತಾಳಕ್ಕೆ ಕುಣಿಬೇಕು ಅಂತ ಅಂದ್ಕೊಳ್ತಾ ಇದ್ದ ಜಗತ್ತಿನ ಸೋಕಾಲ್ಡ್ ಬಲಿಷ್ಠ ರಾಷ್ಟ್ರಗಳು ಈಗ ಭಾರತದ ಫ್ರೆಂಡ್ಶಿಪ್ಗೆ ಹಾತೊರಿತಾ ಇವೆ, ಹಪಹಪಿಸ್ತಾ ಇವೆ. ನಮ್ಮ ಪಾರ್ಟ್ನರ್, ನಮ್ಮ ಗೆಳೆಯ ಅಂತ ಸಿಕ್ಕ ಸಿಕ್ಕ ವೇದಿಕೆಗಳಲ್ಲಿ ಹೊಗಳ್ತಾ ಇದ್ದಾರೆ ಭಾರತವನ್ನು. ಹಾಗಿದ್ರೆ ಭಾರತ ಬದಲಾಯ್ತಾ? ಎಸ್, ಯಾರು ಏನೇ ಹೇಳಿದರೂ ಕೂಡ ಭಾರತ ಮುಂಚಿನಂತಂತೂ ಇಲ್ಲ. ಭಾರತ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಸಾಕಷ್ಟು ಬದಲಾಗಿದೆ. ಹೀಗಂದ ಕೂಡಲೇ ಇಲ್ಲಿ ಕೆಲವರು ಕಾಮೆಂಟ್ ಬಾಕ್ಸ್ಗೆ ಬೆರಳನ್ನು ನುಗ್ಗಿಸಬಹುದು. ನರೇಂದ್ರ ಮೋದಿಯವರ ಪರ ಒಂದಷ್ಟು ಜನ, ಮೋದಿ ವಿರುದ್ಧ ಒಂದಷ್ಟು ಜನ ತಮ್ಮ ತಮ್ಮ ವಿಚಾರ ಸರಣಿಯನ್ನು ತಮ್ಮ ತಮ್ಮ ರಾಜಕೀಯ ಒಲವಿಗೆ ತಕ್ಕ ಹಾಗೆ ವ್ಯಕ್ತಪಡಿಸಬಹುದು. ಯಾಕಂದರೆ ಈ ಭಾರತದ ಬದಲಾವಣೆ ಅನ್ನೋ ಕಾನ್ಸೆಪ್ಟ್ ಬಂದ್ರೇ ಹಾಗೆ ದೊಡ್ಡ ರಾಜಕೀಯ ಕಲಹ ನಡೆಯುತ್ತೆ. ಭಾರತ ಮುಂಚೆ ಈ ರೀತಿ ಇರಲಿಲ್ಲ, ಜಗತ್ತಿನ ಮುಂದೆ ಭಾರತವನ್ನು ಎದ್ದು ನಿಲ್ಲುವಂತೆ ಮಾಡಿದ್ದೇ ಮೋದಿ ಅಂತ ಒಂದಷ್ಟು ಜನ. ರೀ, ಭಾರತದಲ್ಲಿ ಆರ್ಥಿಕ ಸುಧಾರಣೆಯ ಪಿತಾಮಹನೇ ಮನಮೋಹನ್ ಸಿಂಗ್. ಅವರು ಪಿ ಎಂ ಆಗಿದ್ದಾಗಲೂ ಕೂಡ ವೈಟ್ ಹೌಸ್ ಕರೆಸಿ ಒಬಾಮಾ ಎಂತ ಗೌರವ ಕೊಟ್ಟಿದ್ರು, ಭಾರತದ ಪ್ರಧಾನಿ ಮನಮೋಹನ್ ಸಿಂಗ್ರನ್ನ ಒಬಾಮಾ ಯಾವ ರೀತಿ ಹೊಗಳ್ತಾ ಇದ್ರು, ಅರ್ಥಶಾಸ್ತ್ರಜ್ಞರು ಅಂತ ಗೌರವಿಸ್ತಾ ಇದ್ರು ಅಂತ ಇನ್ನೊಂದಷ್ಟು ಜನ. ಎರಡು ಕೂಡ ನಿಜನೇ. ಮನಮೋಹನ್ ಸಿಂಗ್ ಅವರ ಅವಧಿಯಲ್ಲೂ ಭಾರತಕ್ಕೆ ಒಳ್ಳೆ ಗೌರವ ಸಿಗ್ತಾ ಇತ್ತು. ಅಲ್ಲಿಂದ ಟ್ರೆಂಡ್ ಹಾಗೆ ಕಂಟಿನ್ಯೂ ಆಗಿದೆ. ದಿನವೂ ದಿನವೂ ಭಾರತದ ಇನ್ಫ್ಲೂಯೆನ್ಸ್ ಜಾಸ್ತಿ ಆಗ್ತಾ ಇದೆ. ಆದರೆ ಮನಮೋಹನ್ ಸಿಂಗ್ ಅವಧಿಯಲ್ಲೂ ಇದು ಆರಂಭ ಆಗಿದ್ದಲ್ಲ. ಪಿ ವಿ ನರಸಿಂಹರಾವ್ ಅವರು ಇದಕ್ಕೆಲ್ಲದಕ್ಕೂ ಕೂಡ ಮೂಲ ಪಿತಾಮಹ. ಅವರ ಅವಧಿಯಲ್ಲೇ ಭಾರತದ ದಿಕ್ಸೂಚಿ ಚೇಂಜ್ ಆಗಿದ್ದು, ಭಾರತ ನಡೆಯೋ ದಾರಿ ಚೇಂಜ್ ಆಗಿದ್ದು, ಜಾಗತೀಕರಣ, ಖಾಸಗೀಕರಣ ಮತ್ತು ಉದಾರೀಕರಣ ಮಾಡಿ ಭಾರತವನ್ನು ಓಪನ್ ಅಪ್ ಮಾಡಿ ಆಧುನಿಕ ಭಾರತಕ್ಕೆ ಮೊದಲ ಅಡಿಪಾಯ ಹಾಕಿದ್ದು ನರಸಿಂಹರಾವ್. ಅಲ್ಲಿಂದ ನಂತರ ಬಂದವರೆಲ್ಲರೂ ಕೂಡ ಅದೇ ದಾರಿಯಲ್ಲಿ ಹೋದರು. ಮುಖ್ಯವಾಗಿ ಅಟಲ್ ಬಿಹಾರಿ ವಾಜಪೇಯಿ, ಆಮೇಲೆ ಮನಮೋಹನ್ ಸಿಂಗ್ ಅವರು, ಅದಾದ ಮೇಲೆ ಮೋದಿ ಕೂಡ ಅದೇ ದಾರಿಯಲ್ಲಿ ಭಾರತವನ್ನು ಮುನ್ನಡೆಸ್ಕೊಂಡು ಹೋಗ್ತಿದ್ದಾರೆ. ಕೆಲವು ಟೈಮಲ್ಲಿ ಜಾಸ್ತಿ ಮೇಲಕ್ಕೆ ಹೋಗಿರ್ಬೋದು, ಕೆಲವು ಟೈಮಲ್ಲಿ ಸ್ವಲ್ಪ ಕಮ್ಮಿ ಮೇಲಕ್ಕೆ ಹೋಗಿರ್ಬೋದು. ಆದರೆ ಇವರೆಲ್ಲರೂ ಕೂಡ ಪಕ್ಷಾತೀತವಾಗಿ ಪ್ರತಿ ಪ್ರಧಾನಿಯು ಭಾರತವನ್ನು ಅದೇ ಡೈರೆಕ್ಷನ್ನಲ್ಲಿ ನಡ್ಸ್ಕೊಂಡು ಹೋಗಿದ್ದಾರೆ. ಭಾರತದ ಪ್ರಧಾನಿಗೆ ಜಗತ್ತಲ್ಲಿ ಗೌರವ ಸಿಗೋದಕ್ಕೆ ಇವರೆಲ್ಲರ ಕೊಡುಗೆ ಕೂಡ ಇದೆ. ಸೊ ನಾವು ಈ ಚಿಲ್ಲರೆ ಪಾಲಿಟಿಕ್ಸನ್ನು ಪಕ್ಕಕ್ಕಿಟ್ಟು ವಿಚಾರಗಳ ಚರ್ಚೆ ಮಾಡೋಣ.
ಭಾರತವನ್ನ ಯಾಕೆ ಜಗತ್ತು ಇಷ್ಟೊಂದು ಓಲೈಸ್ತಾ ಇದೆ ಇತ್ತೀಚೆಗೆ? ಹುಣ್ಣಿಮೆಗೆ ಸಮುದ್ರದ ಅಲೆ ಉಕ್ಕೋ ರೀತಿ ಇದ್ದಕ್ಕಿದ್ದ ಹಾಗೆ ಇವರಿಗೆ ಭಾರತದ ಮೇಲೆ ಪ್ರೀತಿ ಉಕ್ಕೋಕೆ ಕಾರಣ ಏನು? ಇದನ್ನ ಅರ್ಥ ಮಾಡ್ಕೊಳ್ತಾ ಹೋಗೋ ಪ್ರಯತ್ನವನ್ನ ಮಾಡೋಣ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರಬಹುದು, ಒಂದು ಕಾಲದಲ್ಲಿ ತಿನ್ನೋ ಗೋಧಿ ಹೆಸರಲ್ಲೂ ಭಾರತಕ್ಕೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ರು. ಭಾರತದ ಪ್ರಧಾನಿ ಶ್ರೀಮಂತರ ದೇಶಗಳಿಗೆ ಹೋದರೆ ಸಾಲ ಕೇಳೋಕ್ ಬಂದಿರಬೇಕು ಅನ್ನೋ ಆಟಿಟ್ಯೂಡ್ ತೋರಿಸ್ತಾ ಇದ್ರು. ಆದರೆ ಕಳೆದ ಕೆಲ ದಶಕಗಳಲ್ಲಿ ಚಿತ್ರಣ ಸಂಪೂರ್ಣ ಚೇಂಜ್ ಆಗಿದೆ. ಭಾರತದ ಪ್ರಧಾನಿಗಳು ಹೋದಾಗ ಪಾಶ್ಚಿಮಾತ್ಯ ರಾಷ್ಟ್ರಗಳು ಹಾಗೆ ಇಡೀ ಜಗತ್ತು ಅಭೂತಪೂರ್ವ ಗೌರವ ಕೊಡ್ತಾ ಇದ್ದಾರೆ. ಅದರಲ್ಲೂ ಕಳೆದ ಒಂದೆರಡು ದಶಕಗಳಲ್ಲಿ ಭಾರತವನ್ನ ಜಗತ್ತು ನೋಡೋ ದೃಷ್ಟಿಕೋನವೇ ಸಾಕಷ್ಟು ಚೇಂಜ್ ಆಗಿದೆ. ಇದೇ ಕಾರಣಕ್ಕೆ ಭಾರತವನ್ನ ಓಲೈಸುವ ನೆಪದಲ್ಲಿ ಭಾರತದ ಪ್ರಧಾನಿಗಳಿಗೆ ವಿಶೇಷ ಸತ್ಕಾರ ಮಾಡಿ ಭಾರತವು ಬದಲಾಗಿದೆ, ನಾವು ಬದಲಾಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಭಾರತದ ಈ ಪವರ್ ಅನ್ನ ಜಾಗತಿಕವಾಗಿ ಭಾರತದ ಸಾಫ್ಟ್ ಪವರ್ ಅನ್ನ ಚೆನ್ನಾಗಿ ಡೆಮಾನ್ಸ್ಟ್ರೇಟ್ ಮಾಡಿ ಅದನ್ನ ವಿಶ್ವಕ್ಕೆ ಚೆನ್ನಾಗಿ ನೋಡಿ ನಾವಿಲ್ಲಿದ್ದೀವಿ ಅಂತ ತೋರಿಸಿದ್ದು ಮಾತ್ರ ಆ ಕ್ರೆಡಿಟ್ ಅನ್ನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಅವರ ಸರ್ಕಾರ ಕೊಡಬೇಕು. ಫಾರಿನ್ ಪಾಲಿಸಿಯಲ್ಲಿ ಭಾರತದ ಉಪಸ್ಥಿತಿಯನ್ನ ಜಗತ್ತಲ್ಲಿ ತುಂಬಾ ಚೆನ್ನಾಗಿ ಎಸ್ಟಾಬ್ಲಿಷ್ ಮಾಡಿದ ಕ್ರೆಡಿಟ್ ಅನ್ನ ಮೋದಿ ಸರ್ಕಾರ ಕೊಡಲೇಬೇಕು. ಹಾಗಂತ ಇವರ ಹಿಂದಿನ ಪ್ರಧಾನಿಗಳು ಏನು ಕೆಲಸ ಮಾಡೇ ಇಲ್ಲ, ಅವರಿಗೆ ಗೌರವ ಸಿಕ್ಕೇ ಇರಲಿಲ್ಲ ಅಂತೇನಲ್ಲ. ಮನಮೋಹನ್ ಸಿಂಗ್ ಅವ್ರನ್ನೇ ತಗೊಳ್ಳಿ. ಒಬಾಮಾರಂತಹ ವಿಶ್ವವಿಖ್ಯಾತ ಅಮೆರಿಕನ್ ಪ್ರೆಸಿಡೆಂಟ್ ಮನಮೋಹನ್ ಸಿಂಗ್ ಅವ್ರನ್ನ ಸ್ಟೇಟ್ ವಿಸಿಟ್ಗೆ ಇನ್ವೈಟ್ ಮಾಡಿದ್ರು. ಜಪಾನ್ ಕೂಡ Order of the Paulownia Flowers ಅನ್ನೋ ಗೌರವ ಕೊಟ್ಟಿತ್ತು. Saudi Order of King Abdulaziz ಗೌರವ ನೀಡಿತ್ತು. ಫ್ರಾನ್ಸ್ ಕೂಡ ಎರಡು ಸಾವಿರದ ಒಂಬತ್ತರಲ್ಲಿ ಮೊದಲ ಬಾರಿಗೆ ಭಾರತದ ಪ್ರಧಾನಿಯ ನ್ಯಾಷನಲ್ ಡೇಗೆ ಚೀಫ್ ಗೆಸ್ಟ್ ಆಗಿ ಕರೆದಿತ್ತು. ಆಸ್ಟ್ರೇಲಿಯಾದ ಖ್ಯಾತ ಪತ್ರಕರ್ತರೊಬ್ಬರು ಏಷ್ಯಾದ ಇತಿಹಾಸದಲ್ಲೇ ಇಂಥ ಒಬ್ಬ ನಾಯಕನನ್ನು ನಾವು ನೋಡಿಲ್ಲ ಅಂತ ಹೇಳಿದರು. ಫೋರ್ಬ್ಸ್ ಕೂಡ ನೆಹರು ಆದ್ಮೇಲೆ ಭಾರತ ಒಬ್ಬ ಒಳ್ಳೆ ಪ್ರಧಾನಿಯನ್ನ ನೋಡಿದೆ ಅಂತ ಹೊಗಳಿತ್ತು. ಇವರೆಲ್ಲ ಬಿಡಿ, ಅಮೆರಿಕದ famous diplomat Henry Kissinger Manmohan Singh ಬಗ್ಗೆ ಮೆಚ್ಚುಗೆ ಮಾತನಾಡಿದರು. ಸೊ ಈ ರೀತಿ ನರಸಿಂಹರಾವ್ ಅವಧಿಯಲ್ಲಿ ಹಿಂಗೆ ಟೇಕ್ ಆಫ್ ಆದಂಥ ಭಾರತದ ಗ್ರಾಫ್, ವಿದೇಶದಲ್ಲಿ ಭಾರತದ ಇಮೇಜ್ ಅಟಲ್ ಬಿಹಾರಿ ವಾಜಪೇಯಿ ಅವರ ಟೈಮ್ನಲ್ಲಿ ಇಲ್ಲಿಗೆ ಬಂತು, ಮನಮೋಹನ್ ಸಿಂಗ್ ಅವರ ಟೈಮ್ನಲ್ಲಿ ಇಲ್ಲಿಗೆ ಬಂತು, ಮೋದಿ ಅವರ ಟೈಮ್ನಲ್ಲಿ ಫುಲ್ ಈಗ ಮೇಲಕ್ಕೆ ಹೋಗ್ತಾ ಇದೆ ಇಂಟರ್ನ್ಯಾಷನಲಿ ಭಾರತದ ಪ್ರೆಸೆನ್ಸ್. ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆದಮೇಲೆ ಈ ಹೊಸ ಅಧ್ಯಾಯನೇ ಶುರುವಾಗುತ್ತೆ. ಇವರ ಅವಧಿಯಲ್ಲಿ ಭಾರತದ ಓಲೈಕೆ ಗೌರವ ಇನ್ನಷ್ಟು ಜಾಸ್ತಿ ಆಗಿದೆ. ಸುಮಾರು ಹದಿಮೂರು ರಾಷ್ಟ್ರಗಳು ಭಾರತದ ಪ್ರಧಾನಿಗೆ ನರೇಂದ್ರ ಮೋದಿಯವರಿಗೆ ತಮ್ಮ ದೇಶದ ಅತ್ಯುನ್ನತ ನಾಗರಿಕ ಗೌರವಗಳನ್ನು ಕೊಟ್ಟಿದ್ದಾರೆ. Saudi, France, Egypt, Russia, Bahrain ಕೂಡ ಇವೆ. ಅಮೆರಿಕದ ಅಂದಿನ ಅಧ್ಯಕ್ಷ ಬರಾಕ್ ಒಬಾಮರಿಂದ ಹಿಡಿದು ಇವತ್ತಿನ ಅಧ್ಯಕ್ಷ ಬೈಡೆನ್ ತನಕ, ಮಧ್ಯದಲ್ಲಿ ಟ್ರಂಪ್, ಇವರೆಲ್ಲರೂ ಕೂಡ ಬನ್ನಿ ನಮ್ಮ ದೇಶಕ್ಕೆ ಅಂತ ಪದೇ ಪದೇ ಆಹ್ವಾನ ಕೊಟ್ಟು ಇವೆಂಟ್ಗಳನ್ನು ಮಾಡಿದಾರಲ್ಲಿ ಇಂಡಿಯನ್ಸ್ನ ರಾಶಿ ಹಾಕೊಂಡು. ಆಸ್ಟ್ರೇಲಿಯಾ ಪ್ರಧಾನಿ ಭಾರತದ ಪ್ರಧಾನಿಯನ್ನ ಬಾಸ್ ಅಂತ ಕರೀತಾರೆ. ಹೌಡಿ ಮೋದಿ ಫಂಕ್ಷನ್ ನಡೆಸಲಾಗಿದೆ. ಮೋದಿಯವರೇ ನಿಮ್ಮ ಆಟೋಗ್ರಾಫ್ ಕೊಡಿ ಅಂತ ಅಮೆರಿಕದ ಆಟಿಟ್ಯೂಡ್ ಪ್ರೆಸಿಡೆಂಟ್ ಬೈಡೆನ್ನೇ ಮನವಿ ಮಾಡ್ತಾರೆ. ಭಾರತಕ್ಕೆ ನ್ಯಾಟೋ ಮೆಂಬರ್ಶಿಪ್ ಕೊಡ್ತೀವಿ ಅಂತ ಆಫರ್ ನೀಡ್ತಾರೆ.
ನ್ಯಾಟೋ ಪ್ಲಸ್ ರೀತಿಯಲ್ಲಿ. ಈ ಕಡೆ ಪುಟಿನ್ ಕೂಡ ಸ್ಪರ್ಧೆಗೆ ಬಿದ್ದು ಭಾರತ ನಮ್ಮ ಫ್ರೆಂಡು, ಭಾರತ ವಿಶ್ವಶಾಂತಿಗೆ ಕೊಡುಗೆ ಕೊಡ್ತಾ ಇದೆ, ಭಾರತ ಬೆಳೀತಾ ಇದೆ ಅಂತ ಹೊಗಳ್ತಾರೆ. ಎಲ್ಲ ಬಿಡಿ, ದೂರದ ಪಪುವಾ ನ್ಯೂ ಗಿನಿಯಾ ಅನ್ನೋ ಪುಟ್ಟ ದೇಶದ ಮುಖ್ಯಸ್ಥರು ಕೂಡ ಭಾರತದ ಪ್ರಧಾನಿಯ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾರೆ. ಹೀಗೆ ಅಮೆರಿಕದಿಂದ ಹಿಡಿದು ರಷ್ಯಾ ತನಕ, ಫ್ರಾನ್ಸ್ನಿಂದ ಹಿಡಿದು ಆಸ್ಟ್ರೇಲಿಯಾ ತನಕ ಎಲ್ಲರೂ ಭಾರತದ ಪ್ರಧಾನಿಗೆ ವಿಶೇಷ ಗೌರವಗಳನ್ನು ಕೊಡ್ತಾ ಭಾರತದ ಜೊತೆಗೆ ಗೆಳೆತನಕ್ಕೆ ಕೈ ಚಾಚಿ ನಿಂತ್ಕೊಂಡಿದ್ದಾರೆ. ಹಾಗಿದ್ರೆ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ? ಭಾರತಕ್ಕೆ ಅವರು ಇಷ್ಟೊಂದು ಇಂಪಾರ್ಟೆನ್ಸ್ ಕೊಡ್ತಿರೋದು ಯಾಕೆ? ಆ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದರೆ ನಮಗೆ ಹಲವು ಅಂಶಗಳು ಕಣ್ಣಿಗೆ ಸಿಗುತ್ತೆ. ಕಳೆದ ಹತ್ತಿಪ್ಪತ್ತು ವರ್ಷಗಳಲ್ಲಿ ಭಾರತದ ಗ್ರೋತ್ ಕಣ್ಣಿಗೆ ಕಾಣುತ್ತೆ. ಭಾರತದ ಯಶಸ್ವಿ ಪ್ರಜಾಪ್ರಭುತ್ವ, ಭಾರತದ ಸ್ನೇಹಕ್ಕೆ ಇಡೀ ಜಗತ್ತಿವತ್ತು ಕಾತುರದಿಂದ ಕಾಯ್ತಿದೆ ಅನ್ನೋದಕ್ಕೆ ಮೊದಲನೇ ಕಾರಣ ಭಾರತದ ಸ್ಟೆಬಿಲಿಟಿ, ಸಿಸ್ಟಮ್ ಸ್ಟೆಬಿಲಿಟಿ. ಒಂದು ಯಶಸ್ವಿ ಪ್ರಜಾಪ್ರಭುತ್ವ ರಾಷ್ಟ್ರ ಅನ್ನೋದು. ಇವತ್ತು ನಮ್ಮ ವ್ಯವಸ್ಥೆ ಮೇಲೆ ಯಾರು ಎಷ್ಟು ಬೇಕಾದರೂ ಆರೋಪಗಳನ್ನು ಮಾಡ್ಬೋದು, ನಾವು ಬೈಬೋದು, ಆದರೆ ಭಾರತದ ಪ್ರಜಾಪ್ರಭುತ್ವ ವಿಶ್ವಕ್ಕೆ ಮಾದರಿ. ಒಂದು ರೀತಿಯ ಸರ್ಕಾರ ಮಾಡಿಕೊಂಡು ಸೆಟಲ್ ಆಗೋಕೆ ಜಗತ್ತಿನ ನೂರಾರು ರಾಷ್ಟ್ರಗಳಿಗೆ ಸಾಧ್ಯ ಆಗ್ತಾ ಇಲ್ಲ. ದಿನಕ್ಕೊಂದು ರೀತಿ ಗಲಾಟೆ, ದಂಗೆ, ಕೋಲಾಹಲ, ಸೇನಾ ಕ್ಷಿಪ್ರ ಕ್ರಾಂತಿ, ಒಂದ್ಸಲಿ ಈ ಥರ ಮೂಲಭೂತವಾದಿಗಳು ದಂಗೆ ಮಾಡಿ ಅಧಿಕಾರ ತಗೊಳ್ಳೋದು, ಒಂದ್ಸಲಿ ಈ ಕಡೆಯಿಂದ ಮೂಲಭೂತವಾದಿಗಳು ಬಂದ ದಂಗೆ ಮಾಡಿ ಅಧಿಕಾರ ತಗೊಳ್ಳೋದು, ಕಮ್ಯುನಿಸ್ಟು, ರೈಟು, ಲೆಫ್ಟು, ಧಾರ್ಮಿಕ ಮೂಲಭೂತವಾದ, ಭಯೋತ್ಪಾದಕರ ಗ್ಯಾಂಗ್ ಅಧಿಕಾರ ತಗೊಳ್ಳೋದು. ಈ ರೀತಿ ಜಗತ್ತಲ್ಲಿ ತುಂಬ ಇನ್ಸ್ಟೆಬಿಲಿಟಿ ಇದೆ, ಅಸ್ಥಿರತೆ ಇದೆ. ಆದರೆ ಭಾರತ ಇಷ್ಟು ದೊಡ್ಡ ರಾಷ್ಟ್ರ, ಇಷ್ಟು ವೈವಿಧ್ಯ ರಾಷ್ಟ್ರ ಆದರೂ ಕೂಡ ಅತ್ಯಂತ ಗಟ್ಟಿಯಾದ ಡೆಮೋಕ್ರಸಿಯನ್ನು ಹೊಂದಿದೆ. ವಿಶ್ವಕ್ಕೆ ಸಾರಿ ಸಾರಿ ಹೇಳ್ತಾ ಇದೆ. ಇಂದಿರಾ ಗಾಂಧಿಯಂತಹ ಸ್ವಲ್ಪ ಸರ್ವಾಧಿಕಾರತ್ವದ ಒಂದಷ್ಟು ಅಂಶಗಳನ್ನು ತಮ್ಮೊಳಗೆ ಒಳಗೊಂಡಿದ್ದ ಲೀಡರ್ಗಳು ಇಂದಿರಾ ಗಾಂಧಿ ಅಂತವರು ಇಲ್ಲಿ ತುರ್ತು ಪರಿಸ್ಥಿತಿ ಹೇರಿ ಸರ್ವಾಧಿಕಾರತ್ವದ ಜಾರಿಗೆ ಪ್ರಯತ್ನ ಪಟ್ಟರೂ ಕೂಡ ಅದು ಆಗಿಲ್ಲ, ಅದು ಫೇಲ್ ಆಯಿತು. ಭಾರತ ಅವರಿಗೆ ಪಾಠ ಕಲಿಸಿ ಸೋಲಿಸ್ತು. ನೆಕ್ಸ್ಟ್ ನೆಕ್ಸ್ಟ್ ಅವ್ರು ಪಾಠ ಕಲಿತ ಮೇಲೆ ಮತ್ತೆ ಅವ್ರನ್ನ ಗೆಲ್ಲಿಸಿ ಕರ್ಕೊಂಬಂತು ಭಾರತ. ಅದು ಭಾರತದ ಡೆಮೋಕ್ರಸಿಯ ಪವರ್. ಹಾಗಾಗಿ ಭಾರತವನ್ನು ಜಗತ್ತು ಅಚ್ಚರಿಯಿಂದ ನೋಡುತ್ತೆ. ಬೆಲರೂಸ್ನಂತಹ ಯುರೋಪಿಯನ್ ರಾಷ್ಟ್ರದಲ್ಲಿ ಸರ್ವಾಧಿಕಾರತ್ವ ಇದೆ. ಆದರೆ ಭಾರತ ಇಷ್ಟು ದೊಡ್ಡ ರಾಷ್ಟ್ರ ಆದರೂ ಕೂಡ ಪ್ರಜಾಪ್ರಭುತ್ವ ಮತ್ತೆ ಮತ್ತೆ ಭಾರತದಲ್ಲಿ ಗೆದ್ದು ಬರ್ತಾ ಇದೆ. ಭಾರತ ವಿಶ್ವದಲ್ಲೇ ಅತಿ ದೊಡ್ಡ ಸೇನೆಯನ್ನು ಹೊಂದಿದೆ, ಅತಿ ದೊಡ್ಡ ಮ್ಯಾನ್ ಪವರ್ನ ನಮ್ಮ ಸೇನೆ ಹೊಂದಿದೆ. ಸೈನಿಕರು ನಮ್ಮ ದೇಶದಲ್ಲಿ ಅಷ್ಟು ದೊಡ್ಡ ಪ್ರಮಾಣದಲ್ಲಿದ್ದಾರೆ, ವಿಶ್ವದಲ್ಲೇ ಹೈಯೆಸ್ಟ್ ಇದ್ದೀವಿ ನಾವು ಸೈನಿಕರ ವಿಚಾರಕ್ಕೆ ಬಂದರೆ. ಆದರೆ ನಮ್ಮಲ್ಲಿ ಯಾವತ್ತೂ ಕೂಡ ಸೇನಾ ದಂಗೆ ಆಗಿಲ್ಲ, ಆ ಆತಂಕವೂ ಯಾವತ್ತೂ ಬಂದಿಲ್ಲ, ಅದು ಸಾಧ್ಯವೂ ಇಲ್ಲ. ಆ ರೀತಿಯ ಒಂದು ಸ್ಟ್ರಾಂಗ್ ಸಿಸ್ಟಮನ್ನು, ಚೆಕ್ ಆ್ಯಂಡ್ ಬ್ಯಾಲೆನ್ಸನ್ನು ಈ ದೇಶ ಹೊಂದಿದೆ. ಹೀಗಾಗಿ ದಿನ ಬೆಳಗಾದರೆ ಮಾನವ ಹಕ್ಕು ಮಾನವ ಹಕ್ಕು ಅಂತ ಪ್ರಜಾಪ್ರಭುತ್ವದ ಭಾಷಣ ಮಾಡೋ ಅಮೆರಿಕ ಹಾಗೂ ಅದರ ಮಿತ್ರರಿಗೆ ಭಾರತದ ಸ್ನೇಹ ಅನಿವಾರ್ಯ. ಯಾಕಂದರೆ ಈಗಾಗಲೇ ಹೇಳಿದ ಹಾಗೆ ಭಾರತ ಅನ್ನೋದು ವಿಶ್ವದಲ್ಲೇ ಅತಿ ದೊಡ್ಡ ಡೆಮಾಕ್ರಸಿ. ಜಗತ್ತಿನ ಪ್ರಜಾಪ್ರಭುತ್ವದ ಅಳಿವು ಉಳಿವು ಭಾರತದ ಮೇಲೆ ತುಂಬ ಡಿಪೆಂಡ್ ಆಗಿದೆ. ಇಂತಹ ದೇಶದೊಂದಿಗೆ ಅವರು ಸಂಬಂಧ ಚೆನ್ನಾಗಿ ಮಾಡ್ಕೊಂಡಿಲ್ಲ ಅಂದರೆ ಸೈದ್ಧಾಂತಿಕವಾಗೂ ಅವರಿಗೆ ಸಕ್ಸಸ್ ಸಿಗೋಕೆ ಸಾಧ್ಯನೇ ಇಲ್ಲ. ಅವರ ಸೈದ್ಧಾಂತಿಕ ಸಕ್ಸಸ್ಗೆ ಭಾರತದ ಸಕ್ಸಸ್ ಅನಿವಾರ್ಯ.
ಈ ವಿಚಾರ ಯಾಕೆ ತೆಗಿತಾ ಇದ್ದೀವಿ ಅಂದರೆ, ಇದೇ ವಿಚಾರದಿಂದ, ಅಂದರೆ ಪ್ರಜಾಪ್ರಭುತ್ವ ವರ್ಸಸ್ ಕಮ್ಯುನಿಸಮ್ ಅನ್ನೋ ಕಾರಣಕ್ಕೆ ರಷ್ಯಾ ಜೊತೆಗೆ, ಚೀನಾ ಜೊತೆಗೆ ಅಮೆರಿಕಗೆ ಇಶ್ಯೂ ಇರೋದು. ಭಾರತದ ವಿದೇಶಾಂಗ ನೀತಿ. ಇನ್ನು ಭಾರತ ಇವತ್ತು ಇಡೀ ವಿಶ್ವದಿಂದ ಯಾಕೆ ಗೌರವಕ್ಕೆ ಪಾತ್ರವಾಗ್ತಾ ಇದೆ ಅನ್ನೋದಕ್ಕೆ ಮತ್ತೊಂದು ದೊಡ್ಡ ಕಾರಣ ಭಾರತ ಅಳವಡಿಸಿಕೊಂಡು ಬಂದಿರೋ, ಹಿಸ್ಟಾರಿಕಲಿ ಭಾರತ ಫಾಲೋ ಮಾಡಿರೋ ಅಲಿಪ್ತ ವಿದೇಶಾಂಗ ನೀತಿ. ಸ್ವಾತಂತ್ರ್ಯ ಪಡೆದಾಗಿನಿಂದ ತಟಸ್ಥವಾಗಿ ಉಳಿದಿರೋ ಭಾರತ ಜಾಗತಿಕವಾಗಿ ಇಲ್ಲಿ ತನಕ ಯಾರ ಪರವೂ ಇಲ್ಲ, ಯಾರ ವಿರುದ್ಧವೂ ಕೂಡ ಇಲ್ಲ. ಕೆಲವೊಂದು ಕಾರಣಕ್ಕೆ ರಷ್ಯಾ ಪರ, ಕೆಲವೊಂದು ಟೈಮ್ನಲ್ಲಿ ಅಮೆರಿಕ ಪರ ತನ್ನ ನಿಲುವನ್ನು ಭಾರತ ಸ್ವಲ್ಪ ಸ್ವಲ್ಪ ಡಿವಿಯೇಷನ್ ತಗೊಂಡಿರ್ಬೋದು. ಆದರೆ ತನ್ನ ಪಾದವನ್ನು ಯಾವತ್ತೂ ಒಬ್ಬರ ಕಡೆ ಎತ್ತಿಟ್ಟಿಲ್ಲ. ಇವ್ರ ಸೈಡ್ ನಾವು ಅಂತ, ನಿಮ್ಮ ಕಡೆ ಇಲ್ಲ ಅಂತ ಈ ಗ್ಯಾಂಗ್ ಬಂದು ಸೇರಿಕೊಂಡು ಗ್ರೂಪ್ ಫೋಟೋಗೆ ಪೋಸ್ ಕೊಟ್ಟಿಲ್ಲ. ಯಾವುದೇ ಸೇನಾಕೂಟವನ್ನು ಭಾರತ ಸೇರಿಲ್ಲ. ಶೀತಲ ಸಮರದಿಂದ ಹಿಡಿದು ಯುಕ್ರೇನ್ ಕದನದ ತನಕ ಭಾರತ ಕಡ್ಡಿ ತುಂಡು ಮಾಡದಂತೆ ಇಬ್ಬರ ಪರವೂ ಇಲ್ಲ ಅನ್ನೋದನ್ನು ಘಂಟಾಘೋಷವಾಗಿ ಸಾರಿದೆ. ಜೊತೆಗೆ ಹಲವು ದಶಕಗಳಿಂದಲೂ ವಿಶ್ವ ವೇದಿಕೆಗಳಲ್ಲಿ ದುರ್ಬಲ ದೇಶಗಳ ಪರವಾಗಿ ಭಾರತ ಧ್ವನಿಯಾಗಿ ಆಶಾಭಾವನೆ ಮೂಡಿಸಿದ ರಾಷ್ಟ್ರಗಳಿಗೆ. ಈ ಕಾರಣದಿಂದಲೇ ಧ್ವನಿಯೇ ಇಲ್ಲದ ಪಪುವಾ ನ್ಯೂ ಗಿನಿಯಾದಂಥ ರಾಷ್ಟ್ರಗಳು ಈಗ ಭಾರತದ ಕಡೆಗೆ ಮುಖ ಮಾಡೋದು. ನಮ್ಮನ್ನ ಈ ಸೇಡಿನ ಜಗತ್ತಿನಿಂದ ರಕ್ಷಣೆ ಮಾಡಿ ಅಂತ ಭಾರತಕ್ಕೆ ಅವರು ಮನವಿ ಮಾಡಿಕೊಳ್ಳೋ ರೀತಿ ಆಗೋಗಿದೆ. ಜೊತೆಗೆ ಈಗಿನ ಕೇಂದ್ರ ಸರ್ಕಾರದ ಅವಧಿಯಲ್ಲಿ ನರೇಂದ್ರ ಮೋದಿಯವರ ಫಾರಿನ್ ಪಾಲಿಸಿ, ವಿಶೇಷವಾಗಿ ಜೈಶಂಕರ್ ಫಾರಿನ್ ಮಿನಿಸ್ಟರ್ ಆದ ಬಳಿಕ ದೊಡ್ಡ ಪ್ರಮಾಣದಲ್ಲಿ ಬದಲಾಗಿದೆ. ಭಾರತ ಸ್ವಲ್ಪ ಅಗ್ರೆಸಿವ್ ಫಾರಿನ್ ಪಾಲಿಸಿಯನ್ನು ಪರ್ಸ್ಯೂ ಮಾಡ್ತಾ ಇದೆ. ನಮಗೆ ಹೊರಗಿನವ್ರು ಯಾರು ಹೇಳೋ ಅಗತ್ಯ ಇಲ್ಲ. ಮುಂಚೆ ಎಲ್ಲ ಸ್ವಲ್ಪ ತಗ್ಗಿ ಬಗ್ಗಿ ನಡ್ಕೊಳ್ತಾ ಇತ್ತು ಭಾರತ. ಈಗ ಎದೆ ಸೆಟೆದು ನಿಂತ್ಕೊಂಡು ನಮಗೆ ನೀವೆಲ್ಲ ಯಾರು ಹೇಳೋಕೆ ಅನ್ನೋ ರೀತಿಯಲ್ಲಿ ಭಾರತ ತನ್ನ ಇಂಡಿಪೆಂಡೆಂಟ್ ಫಾರಿನ್ ಪಾಲಿಸಿಯನ್ನು ಮುಂಚೆ ಸಾಫ್ಟಾಗಿ ಪರ್ಸ್ಯೂ ಮಾಡ್ತಾ ಇತ್ತು, ನಯ ವಿನಯದಿಂದ ಪರ್ಸ್ಯೂ ಮಾಡ್ತಿತ್ತು. ಆದರೆ ಈಗ ಅಗ್ರೆಸಿವ್ ಆಗಿ ಪರ್ಸ್ಯೂ ಮಾಡ್ತಾ ಇದೆ. ಅದರಿಂದಲೂ ಭಾರತದ ಭಾರತವನ್ನು ನೋಡೋ ರೀತಿ, ಭಾರತಕ್ಕೆ ಮುಂಚೆ ಎಲ್ಲ ಟೋನ್ ಚೇಂಜ್ ಇತ್ತು, ಬೇರೆಯವರೆಲ್ಲ ನಮಗೆ ಆರ್ಡರ್ ಮಾಡೋ ರೀತಿ ಇತ್ತು, ರೀ ಹಂಗೆ ಮಾಡ್ರಿ, ಇಂಡಿಯಾಗೆ ಎಚ್ಚರಿಕೆ. ಇವಾಗೆಲ್ಲ ಇಲ್ಲ, ಎಲ್ಲರ ವಾಯ್ಸ್ ಡೌನ್ ಆಗಿದೆ. ಈಗ ಭಾರತಕ್ಕೆ ಎಚ್ಚರಿಕೆ ಯಾರು ಕೊಡಲ್ಲ. ಈಗ ಈಗೇನಿದ್ರು ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ಭಾರತವನ್ನು ಓಲೈಸ್ತಾರೆ. ಅದು ಕೂಡ ಕ್ರೆಡಿಟನ್ನು ನಾವು ಜೈಶಂಕರ್ ಅವರಿಗೆ ಮತ್ತು ಮೋದಿ ಸರ್ಕಾರಕ್ಕೆ ನೀಡಬೇಕು. ಭಾರತದ ಪ್ರಾಬಲ್ಯ. ಇವತ್ತು ಭಾರತದ ಪ್ರಧಾನಿಗೆ ಸಿಗೋ ಎಲ್ಲ ಗೌರವದ ಹಿಂದೆ ಭಾರತ ಬೆಳೆದಿರೋ ರೀತಿ ಹಾಗೂ ನಿಂತಿರೋ ಪೊಸಿಷನ್ ಕೂಡ ಕೆಲಸ ಮಾಡ್ತಾ ಇದೆ. ನರೇಂದ್ರ ಮೋದಿಯವರು ಪ್ರತಿ ಸಲ ಫಾರಿನ್ಗೆ ಹೋದಾಗ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾರೆ. ತುಂಬ ಜನ ಹೇಳ್ತಾರೆ ಇದು ಮೋದಿಗೆ ಕೊಡ್ತಿರೋ ಗೌರವ, ಮೋದಿಗೆ ಸಿಕ್ಕಿರೋ ಪವರ್ ಇದು, ಮೋದಿಯ ತಾಕತ್ತಿದು ಅಂತ ತುಂಬ ಜನ ಹೇಳ್ತಾರೆ. ಅಲ್ಲ, ಮೋದಿ ತಾಕತ್ತಲ್ಲ ಇದು, ಮೋದಿಗೆ ಸಿಗ್ತಿರೋ ಗೌರವ ಅಲ್ಲ, ಇದು ಭಾರತದ ನೂರ ನಲವತ್ತು ಕೋಟಿ ಜನರ ಸಾಧನೆಗೆ ಸಿಗ್ತಿರೋ ಗೌರವ, ಅವರಿಗೆ ಕೊಡ್ತಿರೋ ರೆಸ್ಪೆಕ್ಟ್ ಇದು ಇಡೀ ಜಗತ್ತು ಅಂತ ರಿಪೀಟ್ ರಿಪೀಟ್ ನರೇಂದ್ರ ಮೋದಿಯವರೇ ವಿಚಾರವನ್ನು ಹೇಳಿದ್ದಾರೆ. ಆರ್ಥಿಕತೆಯಲ್ಲಿ ಐದನೇ ಅತಿದೊಡ್ಡ ದೇಶವಾಗಿರೋ ಭಾರತ ಜನಸಂಖ್ಯೆಯಲ್ಲಿ ನಂಬರ್ ಒನ್ ಅಂತ ಕರೆಸ್ಕೊಂಡು ರೈಸಿಂಗ್ ಪವರ್ ಆಗಿ ಕಾಣಿಸ್ತಾ ಇದೆ.
ಮೊನ್ನೆ ಮಾರ್ಟಿನ್ ವೋಲ್ಫ್ ಅನ್ನೋ ಬ್ರಿಟನ್ ಆರ್ಥಿಕ ತಜ್ಞ ಇದನ್ನು ಹೇಳಿದರು. ಭಾರತ ಗ್ರೇಟ್ ಪವರ್ ಆಗಿ ಬೆಳೀತಾ ಇದೆ, ಅವ್ರ ಜೊತೆಗೆ ವೆಸ್ಟರ್ನ್ ಕಂಟ್ರೀಸ್ ದೊಡ್ಡ ಸ್ಪರ್ಧೆಯನ್ನು ಫೇಸ್ ಮಾಡಬೇಕಾಗತ್ತೆ ಅಂತ ಹೇಳಿದರು. ಏನು ಸೇನಾ ಕ್ಷೇತ್ರದಲ್ಲೂ ಬ್ರಿಟನ್, ಫ್ರಾನ್ಸನ್ನು ಹಿಂದಿಕ್ಕಿ ಭಾರತ ದೊಡ್ಡ ಶಕ್ತಿಯಾಗಿ ಬೆಳೆದಾಗಿದೆ. ಔಷಧ ಕ್ಷೇತ್ರದಲ್ಲಿ ನಾವು ಜಗತ್ತಿಗೆ ಎಷ್ಟು ಅನಿವಾರ್ಯ ಅನ್ನೋದು ಕೊರೋನಾ ಕಾಲದಲ್ಲಿ ಎಲ್ರಿಗೂ ಗೊತ್ತಾಯಿತು. ಅಮೆರಿಕವೇ ಔಷಧ ನಮಗೆ ಕೊಡಿ ನೀವು ಅಂತ ಒಳಗೊಳಗೆ ಹೆದರುಕೊಂಡು ಒಂದು ರೀತಿ ಬೆದರಿಸಿದಂತೆಯೂ ಮಾಡಿ ರಿಕ್ವೆಸ್ಟ್ ಮಾಡ್ಕೊಂಡಿತ್ತು ಭಾರತಕ್ಕೆ. ಅಷ್ಟೇ ಅಲ್ಲ, ಇವತ್ತು ಜಾಗತಿಕ ತಾಪಮಾನದಿಂದ ಹಿಡಿದು ವಿಶ್ವ ಶಾಂತಿಯ ತನಕ ಭಾರತ ತನ್ನ ಕೊಡುಗೆಯನ್ನು ಕೊಡ್ತಾ ಇದೆ. ಜಾಗತಿಕ ಹವಾಮಾನ ಬದಲಾವಣೆ ವಿಚಾರದಲ್ಲಿ ಭಾರತವನ್ನು ಬಿಟ್ಟು ಯಾರೂ ಕೂಡ ಏನು ಮಾಡೋಕ್ಕಾಗಲ್ಲ. G twenty, Shanghai, SAARC, Quad, I two U two, ಅಲಿಪ್ತ ಬಣ ಸೇರಿ ಜಗತ್ತಿನ ಪ್ರಮುಖ ವೇದಿಕೆಗಳಲ್ಲಿ ಭಾರತ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾ ಇದೆ. ಎಲ್ಲ ಕಾರಣಗಳಿಗೂ ಕೂಡ ಭಾರತದ ಪ್ರಧಾನಿಗೆ ಭವ್ಯ ಸ್ವಾಗತ ಸಿಗ್ತಾ ಇದೆ ಅನ್ನೋದು ಎಲ್ಲರೂ ಒಪ್ಪಲೇಬೇಕಾದ ಮಾತು. ಭಾರತದ ಸ್ಥಾನಮಾನ ಇಡೀ ಜಗತ್ತಲ್ಲಿ ಬದಲಾಗ್ತಾ ಇದೆ. ಜೊತೆಗೆ ನಮಗೆ ಮರ್ಯಾದೆ ಕೊಡ್ತಿರೋ ದೇಶಗಳಿದಾವಲ್ಲ, ಅವರ ಸ್ವಂತ ಅಜೆಂಡಾಗಳು ಕೂಡ ಇವೆ. ಅಮೆರಿಕ ನೋಡಿದ್ರೆ ಅಲ್ಲಿ ಭಾರತದೊಂದಿಗೆ ಅವರು ಬಿಲಿಯನ್ ಗಟ್ಟಲೆ ವ್ಯಾಪಾರ ಮಾಡ್ತಾರೆ, ಅವರಿಗೆ ಭಾರತ ಬೇಕೇ ಬೇಕು. ಜೊತೆಗೆ ಅಮೆರಿಕದ ದೊಡ್ಡ ದೊಡ್ಡ ಕಂಪನಿಗಳು ಬೆಳೀತಿರೋದೇ ಭಾರತದಿಂದ. ಫೇಸ್ಬುಕ್, ಗೂಗಲ್ನಂತಹ ಕಂಪನಿಗಳು ಭಾರತಕ್ಕೆ ದಿನ ದಿನಕ್ಕೂ ಕೂಡ ಕೋಟ್ಯಂತರ ರೂಪಾಯಿ ಲಾಭ ಮಾಡ್ಕೊಳ್ತಾ ಇವೆ, ಭಾರತದಿಂದ ಶ್ರೀಮಂತರಾಗ್ತಿವೆ. ಇದು ಅಮೆರಿಕದ ಆರ್ಥಿಕ ಹಿತಾಸಕ್ತಿಗೆ ದೊಡ್ಡ ಕೊಡುಗೆಯನ್ನು ಕೊಡುತ್ತೆ. ಅಮೆರಿಕದ ಬಹುತೇಕ ಕಂಪನಿಗಳಿಗೆ ದೊಡ್ಡ ಮಾರ್ಕೆಟ್ ಇರೋದೇ ಭಾರತದಲ್ಲಿ. ಜೊತೆಗೆ ಅಮೆರಿಕನ್ ಕಂಪನಿಗಳು ಚೀನಾ ಮೇಲೆ ಡಿಪೆಂಡ್ ಆಗಿದ್ರು ಮ್ಯಾನುಫ್ಯಾಕ್ಚರಿಂಗಿಗೆ, ಪ್ರೊಡಕ್ಷನ್ಗೆ. ಆದರೆ ಚೀನಾ ಅನ್ಸ್ಟೇಬಲ್ ಇತ್ತೀಚೆಗೆ. ಜಿನ್ಪಿಂಗ್ನಂಥ ಸರ್ವಾಧಿಕಾರಿಗಳು ಬಂದು ಚೀನಾದ ಮೇಲೆ ನಂಬಿಕೆ ಕಳ್ಕೊಳ್ತಿದ್ದಾರೆ ಅಮೆರಿಕನ್ ಕಂಪನಿಗಳು. ಸಪ್ಲೈ ಚೈನ್ ಡಿಸ್ರಪ್ಟ್ ಆಗುತ್ತೆ, ಹಾಳಾಗುತ್ತೆ ಚೀನಾ ಕೈ ಕೊಟ್ಬಿಟ್ರೆ. ಹೀಗಾಗಿ ಸಪ್ಲೈ ಚೈನ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಚೀನಾವನ್ನು ರಿಪ್ಲೇಸ್ ಮಾಡಿ ಸ್ಕೇಲ್ ಅಪ್ ಮಾಡೋ ಸಾಮರ್ಥ್ಯ ಇರೋದು, ದೊಡ್ಡ ಪ್ರಮಾಣದಲ್ಲಿ ಚೀನಾದ ರೀತಿಯೇ ಉತ್ಪಾದನೆ ವಿಚಾರದಲ್ಲಿ ಔಟ್ಪುಟ್ ಕೊಡೋ ತಾಕತ್ತಿರೋದು ಅದು ಬಿಟ್ಟರೆ ಭಾರತಕ್ಕೇನೆ. ಹೀಗಾಗಿ ಭಾರತ ಬೇಕೇ ಬೇಕು ಅಮೆರಿಕಾಗೆ ವ್ಯಾಪಾರ ಮತ್ತು ಸಪ್ಲೈ ಚೈನ್ ದೃಷ್ಟಿಯಿಂದಲೂ ಕೂಡ. ಅದು ಬಿಟ್ಟು ರಾಜಕೀಯವಾಗಿ ನೋಡಿದ್ರೂ ಕೂಡ ಅಮೆರಿಕದಲ್ಲಿ ಭಾರತೀಯರ ಪ್ರಾಬಲ್ಯ ಇದೆ. ಅಲ್ಲಿನ ರಾಜಕಾರಣಿಗಳು ಎಲೆಕ್ಷನ್ ಬಂತು ಅಂದರೆ ಭಾರತ ಹಾಗೂ ಭಾರತದ ಪ್ರಧಾನಿ ಹಾಗೂ ಭಾರತದ ಸಂಸ್ಕೃತಿಯನ್ನು ಹೊಗಳೋಕೆ ಶುರು ಮಾಡ್ತಾರೆ. ಜಾಗತಿಕ ರಾಜಕೀಯ ದೃಷ್ಟಿಯಿಂದಲೂ ಅಮೆರಿಕಗೆ ಭಾರತ ಬೇಕು. ಏಷ್ಯಾದಲ್ಲಿ ಡ್ರ್ಯಾಗನ್ ರೀತಿ ಬೆಂಕಿ ಕಾರ್ತಿರೋ ಚೀನಾಗೆ ಮೂಗುದಾರ ಹಾಕಬೇಕು ಅಂದರೆ ಅದರ ಎದುರು ನಿಲ್ಲೋಕೆ ಇಂಡಿಯಾದಂತಹ ಬಿಗ್ ಬುಲ್ ಬೇಕು, ಅಥವಾ ಇಂಡಿಯನ್ ಟೈಗರ್ ಬೇಕು, ಅಥವಾ ಇಂಡಿಯನ್ ಎಲಿಫೆಂಟ್ ಬೇಕು. ಹಾಗಂತ ಅಮೆರಿಕಕ್ಕೆ ಮಾತ್ರ ಅಲ್ಲ, ಮೇಲೆ ಹೇಳಿದ ಎಲ್ಲ ವಿಚಾರಗಳು ಆಸ್ಟ್ರೇಲಿಯಾಗೂ ಅನ್ವಯ ಆಗುತ್ತೆ, ಬ್ರಿಟನ್ಗೂ ಅನ್ವಯ ಆಗುತ್ತೆ, ಜಪಾನ್ಗೂ ಅನ್ವಯ ಆಗುತ್ತೆ. ಹೀಗಾಗಿ ಭಾರತದೊಂದಿಗೆ ಸ್ನೇಹ ಬಯಸ್ತಿರೋ ಬಹುತೇಕ ದೇಶಗಳಿಗೂ ಎಲ್ಲ ವಿಚಾರಗಳು ಅನ್ವಯ ಆಗುತ್ತೆ. ಶಸ್ತ್ರಾಸ್ತ್ರ ಮಾರ್ಕೊಂಡು ದುಡ್ಡು ಮಾಡ್ಕೊಳ್ಳೋಕೆ ಫ್ರಾನ್ಸ್ಗೂ ಭಾರತ ಬೇಕು. ಸಹಾಯ ಸಾಲ ಅಂತ ತಗೊಳ್ಳೋಕೆ ಲಂಕಾಗೂ ಭಾರತ ಬೇಕು. ಭೂತಾನ್ಗಂತೂ ಭಾರತ ಅನಿವಾರ್ಯ.
ಆ ಕಡೆ ಯಾರೂ ಕೃಪೆ ತೋರದ ಆಫ್ರಿಕಾದಲ್ಲಿ ದೊಡ್ಡಣ್ಣನ ಸ್ಥಾನಕ್ಕೆ ಟವಲ್ ಹಾಕಿರೋ ಈಜಿಪ್ಟ್ಗೂ ಭಾರತ ಬೇಕು. ಯಾಕೊತ್ತಾ? ತನಗೂ ಭಾರತದಂತಹ ಫ್ರೆಂಡ್ ಇದ್ದಾನೆ ಅಂತ ಆಫ್ರಿಕಾದಲ್ಲಿ ಯಜಮಾನಿಕೆ ತೋರಿಸ್ಕೊಳ್ಳೋದಕ್ಕೆ. ಇನ್ನು ರಷ್ಯಾಗೆ ಭಾರತ ಯಾಕೆ ಬೇಕು ಅನ್ನೋದು ಆಲ್ರೆಡಿ ಎಲ್ರಿಗೂ ಗೊತ್ತಾಗಿರುತ್ತೆ. ಈ ರಷ್ಯಾ, ಪಾಕಿಸ್ತಾನ್ ಅಂತೆಲ್ಲ ಬಂದಾಗ ನಮ್ಮ ಭಾರತದ ಪ್ರತಿಯೊಬ್ಬರೂ ಕೂಡ ಫಾರಿನ್ ರಿಲೇಷನ್ಸ್ ಎಕ್ಸ್ಪರ್ಟ್ಸೇ. ಒಂದು ಅಮೆರಿಕದ ಜೊತೆಗೆ ಭಾರತ ಇಲ್ಲ ಅನ್ನೋ ವಿಚಾರ. ಆದರೂ ಹೇಳಬೇಕು ಅಂದರೆ ಅಮೆರಿಕದೊಂದಿಗೆ ಸಾಲಿಡ್ ಆಗಿ ಸೇನಾ ಮೈತ್ರಿಕೂಟದಲ್ಲಿ ಜಾಯಿನ್ ಆಗಿ ಅಮೆರಿಕದ ಸೇನಾ ಮಿತ್ರ ಭಾರತ ಸದ್ಯಕ್ಕಾಗಿಲ್ಲ, ಮುಂದೆ ಆಗಬಾರ್ದು. ಹಾಗಾಗಿ ಭಾರತವನ್ನು ರಷ್ಯಾ ಓಲೈಸಬೇಕು. ಹಾಗೆ ಭಾರತದಂತಹ ದೊಡ್ಡ ದೇಶ ತನ್ನೊಟ್ಟಿಗೆ ಫ್ರೆಂಡ್ಶಿಪ್ ಉಳಿಸ್ಕೊಂಡ್ರೆ ಒಳ್ಳೇದಲ್ವಾ ಅನ್ನೋ ವಿಚಾರ. ಪರವಾಗಿಲ್ಲ ಅಂದರೂ ವಿರುದ್ಧ ಹೋಗಬಾರ್ದು ಭಾರತ ಅನ್ನೋ ಆಸೆ ರಷ್ಯಾಗೆ. ಅದಕ್ಕೂ ಮೇಲಾಗಿ ರಷ್ಯಾಗೆ ಭಾರತ ಅತಿ ದೊಡ್ಡ ಪಾರ್ಟ್ನರ್ ಕೂಡ ಹೌದು. ನಮ್ಮ ಸೇನೆಯ ಮುಕ್ಕಾಲ್ವಾಸಿ ಸರಕು ಸರಂಜಾಮು, ವಿಮಾನಗಳು, ಶಸ್ತ್ರಾಸ್ತ್ರ, ಟ್ಯಾಂಕುಗಳೆಲ್ಲವೂ ಕೂಡ ರಷ್ಯನ್ ಮೇಡಿದಾವೆ. ಈಗ ನಿರ್ಬಂಧ ಹೇರಿದ್ರೂ ತೈಲ ತಗೊಂಡು ರಷ್ಯಾದ ಆರ್ಥಿಕತೆ ಹಾಳಾಗದ ರೀತಿಯಲ್ಲಿ ಅವ್ರಿಗೊಂದಷ್ಟು ದುಡ್ಡಿನ ಪೂರೈಕೆಯಲ್ಲಿ ಭಾರತ ಇಂಪಾರ್ಟೆಂಟ್ ರೋಲ್ ನಿಭಾಯಿಸ್ತಾ ಇದೆ. ಹೀಗಾಗಿ ಭಾರತದ ಅವಶ್ಯಕತೆ ರಷ್ಯಾಗೆ ತುಂಬಾ ಇದೆ. ಹಾಗಂತ ಭಾರತಕ್ಕೆ ಇವ್ರು ಯಾರು ಬೇಡವಾ? ಬೇಕು. ಮನುಷ್ಯ ಸಂಘಜೀವಿಯಾದಂತೆ ದೇಶ ಕೂಡ ಒಂಟಿಯಾಗಿ ಬದುಕಕ್ಕಾಗಲ್ಲ. ದೇಶಗಳಿಗೆ ದೇಶಗಳು ಬೇಕು. ನಮ್ಮ ಅಗತ್ಯಕ್ಕೆ ತಕ್ಕ ಹಾಗೆ ಅವ್ರು ಬೇಕು, ಅವರ ಅಗತ್ಯಕ್ಕೆ ತಕ್ಕ ಹಾಗೆ ನಾವು ಬೇಕು. ಇದನ್ನು ಭೌಗೋಳಿಕ ರಾಜಕೀಯ ಅಂತಾದರೂ ಕರೀರಿ, ಜಿಯೋ ಪಾಲಿಟಿಕ್ಸ್ ಅಂತ. ಮನುಷ್ಯ ರೂಢಿಸಿಕೊಂಡಿರೋ ರೀತಿ ನಿಯಮ ಅಂತಾದರೂ ಕರೀರಿ. ಮನುಷ್ಯ ಸಂಘಜೀವಿ, ದೇಶಗಳು ಕೂಡ ಸಂಘಜೀವಿಗಳೇ ಆಗಬೇಕಾಗತ್ತೆ ಅಂತ ಯಾರು ಅನ್ಕೋಬೋದು ನೀವು. ಬಟ್ ಜಗತ್ತು ಈಗ ಬದಲಾಗಿದೆ. ಹಳೆ ಕಾಲದ ಜಗತ್ತಿದಲ್ಲ, ಇಂಟರ್ ಕನೆಕ್ಟೆಡ್ ಪ್ಲಾನೆಟ್ ಇದು. ಇಡೀ ಜಗತ್ತು ಪ್ರತಿಯೊಂದು ಭಾಗದ ಮೇಲೆ ಒಂದಲ್ಲ ಒಂದು ರೀತಿಯಲ್ಲಿ ಡಿಪೆಂಡ್ ಆಗಿರೋ ಜಗತ್ತಿದು. ಆ ಜಗತ್ತಲ್ಲಿ ಭಾರತದ ಸಾಫ್ಟ್ ಪವರ್, ಹಾರ್ಡ್ ಪವರ್ ಎಲ್ಲವೂ ಕೂಡ ಪ್ರತಿದಿನವೂ ಇನ್ಕ್ರೀಸ್ ಆಗ್ತಾ ಇದೆ, ಬೆಳೀತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.